ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ. ಸೊ ಅವ್ರಿಗೇನಾದ್ರೂ ಆದ್ರೆ ನೀವು ಇದೇ ತರ ಮಾತಾಡ್ತೀರಾ? ಸೊ ಅವ್ನು ಮುಸ್ಲಿಮು, ಹಿಂದೂ ಟೆಂಪಲ್ ಬಗ್ಗೆ ಮಾತಾಡ್ಬಿಟ್ಟಿದ್ದಾನೆ, ಏನು ವಿಷಯ ಗೊತ್ತಿಲ್ದಿರನೇ ನೀವು ಈ ತರ ಒಂದು ರಿಲಿಜಿಯನ್ ಒಂದು ಮುಂದೆ ತಗೊಬಂದ್ಬಿಟ್ಟು ಆ ಟಾಪಿಕ್ ನ ಡೈವರ್ಟ್ ಮಾಡಕ್ ನೋಡಿದ್ರೆ. ಸೊ ನಮಸ್ಕಾರ ಗುರು, welcome back, this is me Santhu Vlogs. So ತುಂಬಾ ತಿಂಗಳಾಯ್ತು ವಿಡಿಯೋ ಮಾಡಿ. ಸೊ ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ವಿಡಿಯೋಸ್ ಮಾಡಿದ್ದು, IPL ಟೈಮಲ್ಲಿ. ಬಟ್ ತುಂಬಾ ರೀಸನ್ಸ್ ಇಂದ ವಿಡಿಯೋ ಮಾಡಕ್ ಆಗ್ತಿಲ್ಲ. ಬಟ್ ಏನೋ ಗೊತ್ತಿಲ್ಲ. ಸೊ ಇವಾಗಂತೂ ಫಿಕ್ಸ್ ಆಗಿದ್ದೀನಿ ಗುರು, ಮುಂದೆಗಂತೂ ಖಂಡಿತ ವಿಡಿಯೋ ಮಾಡೇ ಮಾಡ್ತೀನಿ. ಸೊ ಪ್ರಾಮಿಸ್ ನಿಮ್ಗೆ ಮಾಡೇ ಮಾಡ್ತೀನಿ. ಪಕ್ಕ ವೀಕ್ಗೆ ಒಂದು 1 ಆರ್ 2 ವಿಡಿಯೋಸ್ ಆದ್ರೂ ಬಂದೇ ಬರ್ತಾ ಇರುತ್ತೆ. So finally welcome back. So ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನನ್ಗೆ ಇದೇ ತರ ವಿಡಿಯೋ ಮಾಡೋದಕ್ಕೆ ಮುಂದೆಗೆ ಹೆಲ್ಪ್ ಆಗುತ್ತೆ. ಸೊ ಅದು ಯಾರ್ಯಾರು ಹೊಸ್ದಾಗಿ ಬರ್ತಿದಾರೋ, ಸೊ ಈ ತರ ಮುಂದೆ ಸೊ ಅವ್ರನ್ನ ಬೆಳೆಸಿ, ಸೊ ಅವ್ರಿಗೆ ಈ ತರ ಒಂದು ಸಪೋರ್ಟ್ ಸಿಕ್ಕರೆ ನಿಮ್ ಕಡೆಯಿಂದ ಅವ್ರಿಗೂ ಒಂದು ಎಂಕರೇಜ್ಮೆಂಟ್ ಆ ತರ ಇರುತ್ತೆ. ಸೊ ಮೋಟಿವೇಶನ್ ಬರುತ್ತೆ ಅವ್ರಿಗೂ ಮುಂದೆ ವಿಡಿಯೋಸ್ ಮಾಡೋದಕ್ಕೆ. ಸೊ ನಾನು ನಿಮ್ ಕನ್ನಡದ ಹುಡುಗನೇ, ಸೊ ಎಲ್ಲದ್ರ ಬಗ್ಗೆನೂ ಮಾತಾಡ್ತೀನಿ ಮುಂದೆಗೆ. ಸೊ ಏನೇನ್ ಸೊಸೈಟಿಯಲ್ಲಿ ನಡೀತಿದೆಯೋ, ಕರೆಂಟ್ ಅಫೇರ್ಸ್ ಎಲ್ಲ, ಎನಿಥಿಂಗ್, ಸೊ what ever ಏನಿದೆಯೋ ಎಲ್ಲ ಮಾತಾಡ್ತೀನಿ. ಸೊ ಇವತ್ತು ಟಾಪಿಕ್ ಬಂದ್ಬಿಟ್ಟು ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಆಲ್ರೆಡಿ ತಮ್ನಲ್ಲಿ ನೋಡಿರ್ತೀರಾ ಏನು ಅಂತ. ಸೊ ನಾನೇನು ಅಷ್ಟೊಂದು ಡೀಪ್ ಆಗಿ ಏನು ಹೋಗೋದಿಲ್ಲ, ಜಸ್ಟ್ ಏನಾಗ್ತಿದೆ ಇವಾಗ ಸದ್ಯಕ್ಕೆ. ಸೊ ಆಲ್ಮೋಸ್ಟ್ ಒಂದು 3 to 4 weeks ಆಯ್ತು, ಎಲ್ಲ ಜನ ಎಲ್ಲ ನಿಧಾನಕ್ಕೆ ಮರ್ತೋಗ್ತಿದ್ದಾರೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗಿಂದ ಜಪ್ ಅಂತ ಎಲ್ಲರೂ ಮಾತಾಡ್ಬಿಟ್ರು. ಸೊ ಒಂದೇ ಸತಿ ಎಲ್ಲರೂ ಮಾತಾಡಿದ್ರು, ಒಂದೇ ಸತಿ ಇವಾಗ ಎಲ್ಲರೂ ಸೈಲೆಂಟ್ ಆಗ್ಬಿಟ್ರು. ಸೊ ಪ್ರಾಬ್ಲಮ್ ಇದೆ ಗುರು ಎಲ್ಲರ ಹತ್ರನು. ಸೊ ಯಾವ್ದಾದ್ರು ಒಂದು ವಿಡಿಯೋ ಯಾರಾದ್ರೂ ಮಾಡ್ಬಿಟ್ರ ಅಂದ್ರೆ, ಅದೇನಾದ್ರೂ ವೈರಲ್ ಟ್ರೆಂಡಿಂಗ್ ಆಗ್ಬಿಟ್ರೆ ಎಲ್ಲರೂ ಅದ್ರ ಹಿಂದ್ಗಡೆ ಹೋಗ್ಬಿಡ್ತಾರೆ. ಸೊ ಅದು ಒಂದ್ 2-3 ದಿನ ಆದ್ರೆ ಎಲ್ಲರೂ ಮರ್ತೋಗ್ತಾರೆ. ಸೊ ಪ್ರಾಬ್ಲಮ್ ಇದ್ರಿಂದನೇ ನಾವು ಅದು ಯಾರಿಗೆ ಅನ್ಯಾಯ ಆಗಿದೆಯೋ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಏನು ಶಿಕ್ಷಣೆ ಆಗ್ತಿಲ್ಲ, ಯಾರಿಗೂ ನ್ಯಾಯನೇ ಸಿಗ್ತಿಲ್ಲ. ಸೊ ಅದಕ್ಕೆ ಜನ ಆದಷ್ಟು ಮಾತಾಡ್ತಾ ಇರ್ಬೇಕು, ಇದ್ರ ಬಗ್ಗೆ ಫೈಟ್ ಮಾಡಿದ್ರೆ ಏನೋ ಒಂದು ನಾವು ಏನ್ ಅನ್ಕೊಂಡಿದೀವಿ ಮುಂದೆಗೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗುತ್ತೆ. ಸೌಜನ್ಯ ಏನಾಗಿದೆ ಅವ್ರಿಗೆ, so murder and rape case, ಅವ್ರಿಗೊಂದು ನ್ಯಾಯ ಸಿಕ್ಕಂಗಾಗುತ್ತೆ. ಇವಾಗ ನೋಡಿ, ಸಮೀರ್ ಆ ವಿಡಿಯೋ ಮಾಡಿಲ್ಲ ಅಂದಿದ್ರೆ ಯಾರಿಗೂ ಈ ವಿಷಯ ಗೊತ್ತಾಗ್ತಾನೆ ಇರ್ಲಿಲ್ಲ. ಸೊ ಏನೋ ಒಂದು ಲೋಕಲ್ ಏರಿಯಾದಲ್ಲಿ ಒಂದು ಸರೌಂಡಿಂಗ್ ಪ್ಲೇಸ್ ಅಲ್ಲಿ ಮಾತ್ರ ಒಂದ್ ಸ್ವಲ್ಪ ಅಷ್ಟಿಗೆ ಸ್ಟಾಪ್ ಆಗ್ತಿತ್ತು. ಇವಾಗ ಏನಾದ್ರು ಸಮೀರ್ ಆ ವಿಡಿಯೋ ಮಾಡಿಲ್ಲ ಅಂದಿದ್ರೆ, ಸೊ ಮಾಡಿರೋದ್ರಿಂದ ಇವಾಗ ಕರ್ನಾಟಕ ಎಲ್ಲ ಫುಲ್ ಮಾತಾಡ್ತಿದೆ ಈ ವಿಷಯ ಬಗ್ಗೆ. ಇನ್ನೊಂದ್ 2-3 ದಿನ ಹೋದ್ರೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಇವಾಗ ಜನ ಎಲ್ಲ ಒಂದ್ ಸ್ವಲ್ಪ ನಿಧಾನಕ್ಕೆ ಮರಿತಿದ್ದಾರೆ ಇದನ್ನ. ಸೊ ಇವಾಗ ಅದನ್ನ ಮಾತಾಡಿರೋರು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೊ ಇವಾಗ ಅವ್ರಿಗೆ ಸಪೋರ್ಟ್ ಬೇಕಾಗಿದೆ. ವಿಡಿಯೋ ಮಾಡಿರೋದ್ರಿಂದ ಇವಾಗ ಅವರು ಲೀಗಲ್ ಆಗಿ ಪ್ರಾಬ್ಲಮ್ ನ ಫೇಸ್ ಮಾಡ್ತಿದ್ದಾರೆ. ಇವಾಗ ಅವ್ರ ಮೇಲೆ ಕೇಸ್ ಆಗಿದೆ. ಸೊ ಪೊಲೀಸ್ ಅವರು ಸುಮೋಟ ಕೇಸ್ ತಗೊಂಡಿದ್ದಾರೆ. ಸೊ ಇವಾಗ ಈಗ ನೋಡಿ, <clears throat> Sameer ಅವರು ಆ ವಿಡಿಯೋ ಮಾಡಿ ಮಾತಾಡಿರೋದಕ್ಕೆ ಯಾರು ಕೇಸ್ ಮಾಡಿಲ್ಲ, ಅವ್ರನ್ನೇನು ಇದ್ ಮಾಡಿಲ್ಲ. ಜಸ್ಟ್ ಪೊಲೀಸ್ ಅವರು ಹೋಗ್ಬಿಟ್ಟು ಸುಮೋಟ ಕೇಸ್ ತಗೊಂಡು ಅವ್ರನ್ನೇನೋ ಎಂಕ್ವೈರಿಗೆ ಅದು ಇದೆಲ್ಲ ಬರ್ಬೇಕು ಅಂತ ಕೇಳಿದ್ದಾರೆ. ಇವಾಗ ಅದೇ ಸಮೀರ್ ಆಗ್ತೀರಾ, ಕಾಮನ್ ಮ್ಯಾನ್ ಯಾರೋ ಬಡವರಾಗ್ತೀರಾ, ಯಾರಾದ್ರೂ ದೊಡ್ಡ ವ್ಯಕ್ತಿ, ಪ್ರಭಾವಿ, ಪವರ್ಫುಲ್ ವ್ಯಕ್ತಿ ಆ ತರ ಏನಾದ್ರು ಈ ತರ ಒಂದು ಮಾತಾಡಿ ವಿಡಿಯೋದಲ್ಲಿ ಏನಾದ್ರು ಒಂದು ವೈರಲ್ ಆಗಿ ಆ ತರ ಆಗಿದ್ದಿದ್ರೆ, ತುಂಬಾ ದುಡ್ಡಿದೆ, ಇನ್ಫ್ಲೂಯೆನ್ಸ್ ಇದೆ, ಈ ತರ ಇದ್ದಿದ್ರೆ ಯಾರಾದ್ರೂ ಪೊಲೀಸ್ ಅವರು ಇಲ್ಲಾಂದ್ರೆ ಯಾರಾದ್ರೂ ಗೌರ್ಮೆಂಟು ಯಾರಾದ್ರೂ ಇದ್ರ ಬಗ್ಗೆ ಏನಾದ್ರೂ ಒಂದು ಆಕ್ಷನ್ ತಗೊಂತಿತ್ತ? ಸೊ ಪೊಲೀಸ್ ಅವರು ಇವಾಗ ಹೋಗ್ಬಿಟ್ಟು ಸುಮೋಟೋ ಕೇಸ್ ತಗೊಂಡಿದೆ, ಓಕೆನಪ್ಪ ತಗೊಂಡಿದ್ದೀರ. ಅದೇ ಯಾರಾದ್ರೂ ಅಂತ ದೊಡ್ಡ ವ್ಯಕ್ತಿ ಮಾಡಿದಿದ್ರೆ ನೀವು ತಗೊಂತಿದ್ರ ಅಂತ ಒಂದು ಪ್ರಶ್ನೆ ನಮ್ದು. ಸೊ ಇವಾಗ ಸಮೀರ್ ಅವ್ರಿಗೆ ಒಂದೇ ಬೇಕಾಗಿರೋದು, ಸೊ ನಮ್ಮ ಸಪೋರ್ಟ್ ಅವ್ರಿಗೆ ತುಂಬಾ ಅಗತ್ಯ ಇದೆ. ಇವಾಗ ಅವ್ರು ತುಂಬಾ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದು ಅಂತ ಇಂತ ವಿಷಯ ಅಲ್ಲ, ತುಂಬಾ ದೊಡ್ಡ ವಿಷಯ ಇದು. ಇವಾಗ ಅವರು ಎಷ್ಟೊಂದು ಸಪೋರ್ಟ್ ಕೊಟ್ರೆ ಅವ್ರು ಅಷ್ಟೊಂದು ಬೇಗ ಈ ಪ್ರಾಬ್ಲಮ್ಸ್ ಇಂದ ಹೊರಗಡೆ ಬರ್ತಾರೆ. ಮತ್ತೆ ಎಲ್ಲ ಒಂದ್ ಸ್ವಲ್ಪ ಜನ ಲಾಯರ್ನೆಲ್ಲ ಇಟ್ಕೊಂಡು ಓಡಾಡ್ತಿದ್ದಾರೆ ಒಬ್ರೆ. ಇವಾಗ ನಮ್ಮ ಯೂಟ್ಯೂಬ್ ಏನಿದೆ, ಯೂಟ್ಯೂಬ್ ಅಲ್ಲಿ ಕಮ್ಯುನಿಟಿಯಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲರೂ ಮಾತಾಡ್ತಿದ್ದಾರೆ. ಸ್ವಲ್ಪ ಜನ, ಸ್ವಲ್ಪ ಜನ ಮಾತಾಡ್ತಿಲ್ಲ. ಸೊ ಒಂದ್ ಸ್ವಲ್ಪ ಜನ ಡೈರೆಕ್ಟ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರೆ, ಇನ್ ಸ್ವಲ್ಪ ಗೊತ್ತಿಲ್ದಿರ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ. ಮುಂದೆ ಬಂದು ಯಾರು ಮಾತಾಡ್ತಿಲ್ಲ. ಸೊ ಮುಂದೆ ಬಂದು ಮಾತಾಡಿದ್ರೆ ಅವ್ರಿಗಿನ್ನೂ ಆ ಒಂದು ಹೋರಾಡೋ ಶಕ್ತಿ ಬರುತ್ತೆ. ಇದನ್ನ ಸ್ವಲ್ಪ ಈ ತರ ಆದಾಗ ಏನು ಮಾಡಕ್ಕಾಗಲ್ಲ. ಈ ತರ ಒಂದು ವಿಷಯ ಬಂದಾಗ ತುಂಬಾ ಎಮೋಷನಲ್ ಆಗ್ಬಿಡ್ತಾರ ಅಂತ ಟೈಮಲ್ಲಿ. ಸೊ ಯಾರು ಸಪೋರ್ಟು ಇಲ್ಲ ಅಂದ್ರೆ ಸೊ ಅವರು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಸೊ ಇವಾಗ ಅವ್ರಿಗೂ ಒಂದು ಫ್ಯಾಮಿಲಿ ಇದೆ, ಒಂದು ಜೀವನ ಇದೆ. ಅದನ್ನೆಲ್ಲ ಬಿಟ್ಟು ಅವ್ರು ಮುಂದೆ ಬಂದು ಈ ಸೌಜನ್ಯ ಕೇಸ್ ಮಾಡಿದ್ದಕ್ಕೆ ಅವ್ರಿಗೆ ಈ ತರ ಎಲ್ಲ ಪ್ರಾಬ್ಲಮ್ ಆಗಿದೆ ಅಂದ್ರೆ, ಅವ್ರಿಗೆ ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಮುಂದೆ ಯಾರು ಬರೋದೇ ಇಲ್ಲ ಮಾತಾಡೋದಕ್ಕೆ. ಇಷ್ಟೊಂದು ಈ ತರ ಒಂದು ವಿಷಯಗಳು ನಡೀತಾನೆ ಇರುತ್ತೆ. ಸೊ ನಡೆದಾಗ್ಲೆಲ್ಲ ನಾವು ನೋಡ್ಕೊಂಡು ಸುಮ್ನಿದ್ರೆ ಆ ತರ ಆಗ್ತಾನೆ ಇರುತ್ತೆ. ಈ ರಾಜಕಾರಣಿಗಳು, ಈ ಪೊಲೀಸು, ಈ ಕಾನೂನು ವ್ಯವಸ್ಥೆ ಎಲ್ಲ ದುಡ್ಡಿರೋರ್ಗೆಲ್ಲ ಏನು ಮಾಡೋದೇ ಇಲ್ಲ. ಅವ್ರಿಗೆಲ್ಲ ಈ ಕಾನೂನು ವ್ಯವಸ್ಥೆ, ಈ ಪೊಲೀಸ್ ಇವರೆಲ್ಲ ಇರೋದೇ ಅವ್ರಿಗೋಸ್ಕರನೇ, ದುಡ್ಡಿರೋರ್ಗೆ, ಪ್ರಭಾವಿ ಪವರ್ಫುಲ್ ವ್ಯಕ್ತಿಗಳಿಗೆ ಇರೋದು. ಸೊ ಕಾನೂನು ಇದೆಲ್ಲ ಅಪ್ಲೈ ಆಗೋದು ಬರೀ ಮಿಡಲ್ ಕ್ಲಾಸ್ ಜನಕ್ಕೆ ಮತ್ತೆ ಬಡವ್ರಿಗೆ ಮಾತ್ರ ಅಪ್ಲೈ ಆಗೋದು. ಇವಾಗ ತಪ್ಪು ಮಾಡಿದಾರೆ ಅಂತ ಏನೋ ಹೇಳ್ತಾರಪ್ಪ, ಊರಿಗೆ ದೊಡ್ಡವರು ಅಂತ ಹೇಳ್ತಾರೆ. ಸೊ ಅವ್ರಿಗೆ ಯಾಕೆ ಈ ಕಾನೂನು ಈ ತಪ್ಪು ಮಾಡಿದಾರೆ ಅಂತ ಹೇಳ್ತಿದ್ದಾರೆ? ಸೊ ಯಾಕೆ ಅವ್ರ ಮೇಲೆ ಇನ್ನೂ ಏನು ಲೀಗಲ್ ಆಗಿ ಆಕ್ಷನ್ ತಗೊಂಡಿಲ್ಲ? ಅದು ನಮ್ದು ಒಂದು ಕ್ವಶನ್. ಸಮೀರ್ ಮೇಲೆ ಇವಾಗ ನೋಡಿ ಯಾರು ಕೇಸೇ ಮಾಡಿಲ್ಲ. ಸೊ ಇವಾಗ ಅವ್ರಿಗೆ ಸುಮ್ ಸುಮ್ನೆ ಥ್ರೆಟ್ ಕಾಲ್ಸ್ ಬರ್ತಿದೆ ಅವ್ರ ಕಡೆಯಿಂದ. ಸೊ ನಾನು ನಿನ್ ಅದ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ ಅಂತ ಏನೇನೋ ಥ್ರೆಟ್ ಕಾಲ್ಸ್. ಇವಾಗ ಅವ್ರ ಮನೆಯವರು ತುಂಬಾ ಪಾಪ ಏನಾಗಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆಲ್ಲ ಇದೆಲ್ಲ ಬೇಕಾಗಿತ್ತ ಅಂತ ಒಂದು ಸ್ವಲ್ಪ ಜನಕ್ಕೆ ಅನ್ಸ್ಬೋದು. ಬಟ್ ಅವ್ರು ಮಾಡಿದ್ದು ಒಳ್ಳೆ ಕೆಲ್ಸನೇ. ಅವ್ರ ಜೊತೆ ಇನ್ ಸ್ವಲ್ಪ ಜನ ನಿಂತ್ಕೊಂಡ್ರೆ ಇದು ಖಂಡಿತ ಇದು ಏನೋ ಒಂದು ಎಂಡ್ ಕಾರ್ಡ್ ಬಿದ್ದೇ ಬೀಳುತ್ತೆ ಇದು ಕೇಸು. ಸೌಜನ್ಯಗೆ ಏನ್ ಅನ್ಯಾಯ ಆಗಿದೆ ಅವ್ರಿಗೆ ಜಸ್ಟಿಸ್ ಸಿಗೇ ಸಿಗುತ್ತೆ. ನಮಗೂ ಅದೇ ಒಂದು ಅನಿಸಿಕೆ. ತಪ್ಪು ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅದು ಚಿಕ್ಕವರೇ ಆಗ್ಲಿ, ದೊಡ್ಡವರೇ ಆಗ್ಲಿ, ರಾಜಕಾರಣಿನೇ ಆಗ್ಲಿ, CM ಆಗ್ಲಿ, PM ಆಗ್ಲಿ, ಯಾರೇ ಆಗ್ಲಿ, ಯಾರೇ ಆಗ್ಲಿ ಗುರು. ಸೊ ತಪ್ಪು ಮಾಡಿರೋರು ತಪ್ಪು ಮಾಡಿದ್ದಾರೆ ಅಷ್ಟೇ, ಅವ್ರಿಗೆ ಶಿಕ್ಷೆ ಆಗ್ಲೇ ಆಗ್ಬೇಕು. ಇಲ್ಲಾಂದ್ರೆ ಸಂವಿಧಾನ ಏನಕ್ಕೆ, ಕಾನೂನು ಯಾಕೆ? ತೆಗ್ದ್ಬಿಡಿ, ತೆಗ್ದ್ಬಿಟ್ಟು ಬಿಸಾಕ್ಬಿಡಿ ಅಷ್ಟೇ. ಸೊ ಎಲ್ಲರಿಗೂ ಒಂದೇ ತರ ಇರ್ಬೇಕು ಇದ್ರೆ ಕಾನೂನು. ಬಡವ್ರಿಗೂ ಒಂದೇ ತರ ಇರ್ಬೇಕು, ಶ್ರೀಮಂತರಿಗೂ ಒಂದೇ ತರ ಇರ್ಬೇಕು. ಅವ್ರ ಹತ್ರ ದುಡ್ಡಿದೆ, ಇನ್ಫ್ಲೂಯೆನ್ಸ್ ಇದೆ, ಈ ತರ ಅಂದ್ಬಿಟ್ಟು ಸೊ ಅವ್ರ ಹತ್ರ ಏನು ಜಸ್ಟ್ ಇಷ್ಟೊಂದ್ ದಿನ ಆಗ್ತಿದೆ, ಇಷ್ಟೊಂದು ಜನ ಕರ್ನಾಟಕ ಎಲ್ಲ ಇದ್ರ ಬಗ್ಗೆ ಮಾತಾಡ್ಕೊಂತಿದೆ, ಅವ್ರ ಮೇಲೆ ಒಂದೇ ಒಂದು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನೋಡಿ, ಇಂಡಿಯಾ ಎಷ್ಟೊಂದು ಸ್ಟ್ರಾಂಗ್ ಕಾನೂನು ವ್ಯವಸ್ಥೆ ಇದೆ ಅಂತ ನೀವೇ ತಿಳ್ಕೊಬಹುದು. ಸೊ ಏನು ಮಾಡಕ್ಕಾಗಲ್ಲ. ಸೊ ಇದೆಲ್ಲ ಇದ್ದಿದ್ದೆ. ಮುಂದೆಗೆ ಸಮೀರ್ ಅವ್ರಿಗೆ ಆದಷ್ಟು ಬೇಗ ಸೊ ಈ ಪ್ರಾಬ್ಲಮ್ ಇಂದ ಅವ್ರು ಹೊರಗಡೆ ಬರ್ಲಿ, ಮುಂದೆಗೆ ಅವರು ಫೈಟ್ ಮಾಡ್ಲಿ. ಸೊ ಎಲ್ಲರ ಸಪೋರ್ಟು ನಿಮ್ಗಿದೆ ಸಮೀರ್ ಅವರೇ. ಸೊ ಕರ್ನಾಟಕ ಜನ ಎಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸ್ವಲ್ಪ ಜನ ನಿಮ್ಗೆ ನೆಗೆಟಿವ್ ಆಗಿ ಮಾತಾಡ್ತಿರ್ಬೋದು. ಸೊ ಅವ್ರಿಗೆಲ್ಲ ನೀವೇನು ಆನ್ಸರ್ ಕೊಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಅವ್ರಿಗೆ ಯಾಕಂದ್ರೆ ಅವ್ರಿಗೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಇದೆ. ಅವ್ರಿಗೆ ಯಾವ್ದ್ರ ಬಗ್ಗೆ ಏನ್ ಮಾತಾಡ್ಬೇಕು ಎಷ್ಟೊಂದು ಅಲ್ಲ ಗುರು, ಈ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ. ಸೊ ಅವ್ರಿಗೇನಾದ್ರೂ ಆದ್ರೆ ನೀವು ಇದೇ ತರ ಮಾತಾಡ್ತೀರಾ? ಸೊ ಅವ್ನ್ ಮುಸ್ಲಿಮು, ಹಿಂದೂ ಟೆಂಪಲ್ ಬಗ್ಗೆ ಮಾತಾಡ್ಬಿಟ್ಟಿದ್ದಾನೆ, ಏನು ವಿಷಯ ಗೊತ್ತಿಲ್ದಿರಾನೆ ನೀವು ಈ ತರ ಒಂದು ರಿಲಿಜಿಯನ್ ಒಂದ್ ಮುಂದೆ ತಗೊಬಂದ್ಬಿಟ್ಟು ಆ ಟಾಪಿಕ್ ನ ಡೈವರ್ಟ್ ಮಾಡಕ್ ನೋಡಿದ್ರೆ, ಅಲ್ಲ, ಆ ವಿಷಯ ನಿಮ್ಮ ಹತ್ರ ಬರೋವರೆಗೂ ಅದು ನಿಮ್ಗೆ ಗೊತ್ತಾಗಲ್ಲ. ಸೊ ಯಾರು ಇದ್ರ ಬಗ್ಗೆ ನೆಗೆಟಿವ್ ಆಗಿ ಸಮೀರ್ ಅವ್ರಿಗೆ ಕಮೆಂಟ್ ಮಾಡ್ತಿದ್ರು, ಸೊ ಅವ್ರಿಗೆಲ್ಲ ಅವ್ರ ಹತ್ರ ಬರೋವರೆಗೂ ಇದೆಲ್ಲ ಗೊತ್ತಾಗಲ್ಲ. ಸೊ ಎನಿವೇ, ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.